ಎಂ ಎಲ್ ಎ ಎಂ L ಸಿಗಳನ್ನ ಚರ್ಚೆ ಮಾಡ್ಬೇಕಲ್ಲ ಆಸ್ಪತ್ರೆ ಬಗ್ಗೆ. ನಮ್ಮ ಬಡವರಿಗೆ ಅದರಿಂದ ಏನು ಅನುಕೂಲ ಆಗ್ತಾ ಇಲ್ಲ.
ಕಮಿಟಿನ ಫಾರಂ ಮಾಡಿಲ್ಲ, ಒಂದು ಕಮಿಟಿನ ಫಾರಂ ಮಾಡಲಿಲ್ಲ ಅದಕ್ಕೆ.
ಬರಲ್ಲ ಅದು, ನನಗ್ ಬರಲ್ಲ ಅದು.
ಅಲ್ಲಲ್ಲ, ಅವ್ರಿಗೆ ಬರ್ತದೆ
ಈಗ ರಾಮಮೂರ್ತಿ ಒಂದು ನಿಮಿಷ, ಒಂದು
ಶಿವಮೊಗ್ಗಕ್ಕೆ ಹೋದಾಗ
ಸರ್ ಅದೇ
ನಿಮಿಷ.
ಕರೆದಿದ್ದೆ, ನೀವು ಬಂದಿಲ್ಲ.
ಹೇಳ್ತಾರೆ, ನಮಗ್ ಬರಲ್ಲ
ಚನ್ನಬಸಪ್ಪನವರೇ,
ಅವಾಗ ಎರಡ್ ಮೂರು ಫಂಕ್ಷನಿಗೆ ಕರೆದಿದ್ದೆ
ಇವ್ರಿಗೆ ಬರತ್ತೆ, ನೀವಿಬ್ರು ಸೇರಿದ್ರೆ ಮಾತ್ರ ನಮಗೆ ಜಿಲ್ಲಾ
ಚನ್ನಬಸಪ್ಪನವರೇ,
ನಾನು.
ಆಸ್ಪತ್ರೆ ಆಗುತ್ತೆ
ಶಿವಮೊಗ್ಗಕ್ಕೆ ಬಂದಾಗ ಕರೆದಿದ್ದೆ, ನೀವು ಬಂದಿಲ್ಲ.
ಚನ್ನಬಸವ ಇಲ್ಲಿ ಕೇಳಿ. ಈಗ
ಸರ್.
ಸರ್.
ಚನ್ನಬಸವ ಇಲ್ಲಿ ಕೇಳಿ.
ಶಿವಮೊಗ್ಗಕ್ಕೆ ಬಂದಾಗ.
ಸರ್ ಹೇಳಿ ಸರ್.
ಸರ್ ಸರ್
ಈಗ ನಿಮ್ಮ ಪ್ರಶ್ನೆ ಇದೆ ಶರ್ಮಕೇಶ್ ಅವರೇ, ಶರ್ಮಪ್ರಕಾಶ್ ಒಂದು ನಿಮಿಷ, ಒಂದು ನಿಮಿಷ. ಈಗ ನಿಮ್ಮ ಪ್ರಶ್ನೆ ಏನಿದೆ, ಇರುವಂಥ ಜಿಲ್ಲಾ ಆಸ್ಪತ್ರೆಯನ್ನು ವೈದ್ಯಕೀಯ ಶಿಕ್ಷಣ ಇಲಾಖೆ ಕೊಟ್ಟು ಅಲ್ಲಿ ವೈದ್ಯಕೀಯ ಕಾಲೇಜ್ ಮತ್ತು ಆಸ್ಪತ್ರೆ ಇವತ್ತು ಮಲ್ಟಿ ಸ್ಪೆ ಆಸ್ಪತ್ರೆ ಆಗಿದೆ.
ಸರ್
ಆದರೆ ಇಲ್ಲಿ ನೈನ್ ಫಿಫ್ಟಿ ಬೆಡ್ ಆದರೂ ಕೂಡ ಎರಡು ಸಾವಿರ ಜಾಸ್ತಿ ಪೇಷಂಟ್ ಬರ್ತಾರೆ. ಯಾಕಂದರೆ ಆಸ್ಪತ್ರೆ ಚೆನ್ನಾಗಿರುವಾಗ ಪೇಷಂಟ್ ಜಾಸ್ತಿ ಅಲ್ಲಿಗೆ ಬರೋದು ಸ್ವಾಭಾವಿಕ. ಈಗ ಏನಾಗಿದೆ ಅಂತ ನೀವು ಕೇಳಿದ್ರೆ ನಮ್ಗೆ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಬೇಕಂತೇಳಿ, ಜಿಲ್ಲಾ ಆಸ್ಪತ್ರೆ ಒಂದು ಅವ್ರು ಬೇರೆ ಮಾಡಿಕೊಳ್ಳಿ ಅಥವಾ ಇವರು ಈ ಜಿಲ್ಲಾ ಆಸ್ಪತ್ರೆಯನ್ನು ಕಂಟಿ ಜಿಲ್ಲಾ ಆಸ್ಪತ್ರೆಯಾಗಿ ಕಂಟಿನ್ಯೂ ಮಾಡಿ ಅಂತೇಳಿ.
ಹ್ಞೂ ಸರ್.
ಇವರು ಈಗ ಮೆಡಿಕಲ್ ಎಜುಕೇಶನ್ ಮತ್ತು ಹೆಲ್ತ್ ಬೇರೆ ಬೇರೆ ಅಲ್ಲ, ಅದು ಎರಡು ಕೂಡ ಒಂದೇ. ಯಾಕೆ ಇಬ್ಬರು ಕೂಡ ಜನಸಾಮಾನ್ಯರಿಗೆ ಇವತ್ತು ಚಿಕಿತ್ಸೆ ಪೇಶ್ ಎಂಡ್ ರಿಸಲ್ಟ್ ಸೇಮ್, ಜನರಿಗೆ ಪ್ರಯೋಜನ ಆಗುವಂತ ಚಿಕಿತ್ಸೆ ಕೊಡುವ ವ್ಯವಸ್ಥೆ.
ಸರ್ ಅಂದ ಅದಕ್ಕೆ ಮಾಡಿದ್ದು ಸರ್ ನಾವು. ಸರ್ ಸರಿ ಇದೆ
ಈಗ ಅವ್ರು ಏನು ಹೇಳಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಸಿಟಿಯಲ್ಲಿ ಒಂದು ಆಸ್ಪತ್ರೆ ಇವತ್ತು ಜನರಿಗೆ ಸೇವೆ ಕೊಡಲಿಕ್ಕೆ ಮೆಡಿಕಲ್ ಕಾಲೇಜಿನ ಸೂಪರ್ ಆಸ್ಪತ್ರೆ ಇರುವಾಗ ಅದರ ಪಕ್ಕದಲ್ಲೇ ಜಿಲ್ಲಾ ಆಸ್ಪತ್ರೆ ಅಂತ ಕಷ್ಟ ಆಗ್ತದೆ. ನಾವು ಹತ್ತಿರದ ತೀರ್ಥಹಳ್ಳಿಯ ಭದ್ರಾವತಿಯಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ ಅಂತೇಳಿ ಆದ ಆದಾಗ ಅದು ಇರುವಂತ ಈಗ ಇಲ್ಲ ಅಂತ ಹೇಳಿದ್ದಾರೆ.
ಸರ್. ಭದ್ರಾವತಿ ಅಪ್ಗ್ರೇಡೇಷನ್ ಮಾಡಿ, ತೀರ್ಥಹಳ್ಳಿ ಅಪ್ಗ್ರೇಡೇಷನ್ ಮಾಡಿ, ನಾವು ಅದ್ರ ಬಗ್ಗೆ ತಕರಾರೇ ಇಲ್ಲ ನಮಗೆ. ಆದ್ರೆ ಭದ್ರಾವತಿಗೆ, ಶಿಕಾರಿಪುರಕ್ಕೆ, ಸಾಗರಕ್ಕೆ ಮೂವತ್ತ ಮೂವತ್ತಾರು ತಾಲೂಕಿಂದ ಜನ ಹೋಗಲ್ಲ ಅಲ್ಲಿಗೆ, ಶಿವಮೊಗ್ಗಕ್ಕೆ ಬರೋದವರು.
ಅದ
ಈ ಈ ಸಮಸ್ಯೆನ ಅರ್ಥ ಮಾಡ್ಕೋಬೇಕಲ್ಲ ನಾವು.
ಆಯ್ತು, ಇದು ಕೂತ್ಕೊಂಡು ಚರ್ಚೆ ಮಾಡಿ.
ನೀವು ಅದನ್ನ ಅಪ್ಗ್ರೇಡ್ ಮಾಡ್ಬಿಡ್ತೀರಿ, ಅದ್ರ ಬಗ್ಗೆ ತಕರಾರಿಲ್ಲ ನಮಗೆ.
ಜಿಲ್ಲಾ ಕೇಂದ್ರದಲ್ಲಿಯೇ ಒಂದು
ತಮ್ಮ ಎಚ್ ಡಿ
ಅದ್ ಅಧ್ಯಕ್ಷರೇ ಸರ್ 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 ಈಗ
ಜಿಲ್ಲಾಸ್ಪತ್ರೆ ಆದ್ರೆ ಒಳ್ಳೇದು.
ಅಲ್ಲ, ಸಾಗರ ಮಾಡಿದ್ರೆ ಜಿಲ್ಲೆಗೆ ಬರುವಂತ ಪೇಷಂಟ್ಗಳು ಕಮ್ಮಿ ಆಗ್ತಾರಲ್ಲ, ನಮ್ಮಲ್ಲೂ ಮಾಡಿ, ಸಾಗರದಲ್ಲೂ ಮಾಡಿ.
ಇದಕ್ಕೊಂದು ಏನಾರು ಒಂದು ಸರ್ ಎರಡು ಮೂರು ಬಾರಿ ಚರ್ಚೆ ಮಾಡಿದ್ವಿ ಸರ್. ಒಂದು ಅದು ಕಡೆಯಾದಂತ ನಿರ್ಣಯ ಹೊರಗೆ ಬರೋದು ಹೇಳಿದ್ರೆ ನಿಮ್ಮ ಹತ್ರ ಬೇಡ್ಕೊಂಡು ನಮಗೇನ್ ಸರ್, ನಿಮ್ಮ ಹತ್ರ ಬೇಡ್ತಾ ಇದೀವಿ ನಾವು,
ಅಲ್ಲ ಚನ್ನಬಸಪ್ಪರೇ, ಶಿವಮೊಗ್ಗನೂ ಮಾಡ್ಲಿ, ಸಾಗರಕ್ಕೂ ಮಾಡ್ಲಿ.
ಈಗ ಇರೋದ್ರಲ್ಲಿ ಇರೋದ್ರಲ್ಲಿ ಅದು
ಮಾಡಿ.
ಅಧ್ಯಕ್ಷರೇ,
ನಾನ್ ನಾನು
ಜಿಲ್ಲಾಸ್ಪತ್ರೆಯಾಗಿ
ಅಲ್ಲಿಂದ ಬರೋರು
ಪಕ್ಕ ಪಕ್ಕದ
ಕಾರ್ಯನಿರ್ವಹಿಸ್ತಾ ಇಲ್ಲ,
ಸಾಗರ ಬರ್ತಾರೆ, ಶಿವಮೊಗ್ಗ ಬರೋದು ಕಮ್ಮಿ
ಜಿಲ್ಲೆಯಿಂದನೂ ಮೆಗಾನ್
ಅಲ್ಲಿ
ಸಾಗರಕ್ಕೂ
ಆಸ್ಪತ್ರೆಗೆ
ಆಗುತ್ತಲ್ಲ.
ಮಾಡಿ
ಫೆಸಿಲಿಟಿ ಸಿಗ್ತಾ ಇಲ್ಲ ಸಾಮಾನ್ಯ ಜನಕ್ಕೆ.
ಬರ್ತಾರೆ
ಸರ್, ಬೇಕಲ್ಲ ಸರ್.
ಎಲ್ಲರೂ ಕೂಡ ಮಣಿಪಾಲ ಆಸ್ಪತ್ರೆ ಹೋಗ್ಬೇಕಾಗುತ್ತೆ.
ಇಲ್ಲ ಅವರಾರು ಕಟ್ಟಬೇಕು, ಅವರಾದ್ರೂ ಕಟ್ಟಬೇಕು, ನಮ್ ನಿಮ್ ನಿಮ್ದು ನೀವು ಹುಡುಕು ಉಳಿಸ್ಕೊಂಬಿಡಿ
ಅಧ್ಯಕ್ಷರೇ. ಪಕ್ಕ ಪಕ್ಕದ ಜಿಲ್ಲೆಯಿಂದನೂ ಬರ್ತಾರೆ. ನಮ್ ದಾವಣಗೆರೆ, ಚನ್ನಗಿರಿ, ಹೊನ್ನಾಳಿ ತಾಲೂಕು ಎಲ್ಲ ಕಡೆಯಿಂದ ಬರ್ತಾರೆ.
ಹೌದು, ದಾವಣಗೆರೆಯಿಂದೆಲ್ಲ ಬರ್ತಾರೆ ಅಲ್ಲಿಗೆ.
ಸರ್. ಒಂಬತ್ತು ಜಿಲ್ಲೆಯಿಂದ ಬರ್ತಾರೆ ಸರ್, ಒಂಬತ್ತು ಜಿಲ್ಲೆಯಿಂದ ಬರ್ತಾರೆ
ಪ್ರಯೋಜನ ಆಗ್ತಾ ಇಲ್ಲ, ಆಸ್ಪತ್ರೆಯಲ್ಲಿ ಎಲ್ಲವೂ ಸಿಗ್ತಾ ಇಲ್ಲ. ನಮ್ಮನ್ನು ಕರೆದು ಒಂದು
ಅಷ್ಟೇ, ಬೇರೆ ಏನಿಲ್ಲ
ಅವಶ್ಯಕತೆ
ಮೀಟಿಂಗ್ ಮಾಡ್ರಿ.
ನಮಗೆ.
ಇದೆ ಅಧ್ಯಕ್ಷರೇ ತುಂಬಾ.
ಅವರು ನಮಗೆ ಸಂಬಂಧ
ಈ ಒಂಬತ್ತು ಜಿಲ್ಲೆಯಲ್ಲಿ ನೀವು
ಈಗ
ಇಲ್ಲ ಅಂತ ಕೈ
ಮಾಡ್ಬಿಟ್ರೆ ರಗಳೆ
ಆಯ್ತು, ಈಗ
ತೊಳ್ಕೊಳ್ಳೋ ಹಾಗಿಲ್ಲ
ಇರತ್ತಾಗೆ,
ನಿಮ್ಮ
ಅಂತ
ನಮ್
ನೋಡಿ,
ಸಮಸ್ಯೆ ನೋಡಿ ಅವ್ರು ಹೇಳಿದ್ದಾರೆ
ಜಿಲ್ಲೆದಲ್ಲಿ ಆರಾಮಾಗಿ
ನಾನು
ಉತ್ತರ.
ನಡೀತಾ ಇರ್ತದೆ.
ಹೇಳಿ ಹೇಳಿ ಸರ್.
ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಮುಂದೆ ಮಾಡೋದಕ್ಕೆ ಒಂದು ಯೋಚನೆ ಮಾಡೋಣ. ಈಗಲೇ ನಾನು ಆಶ್ವಾಸನೆ ಕೊಡೋಕ್ಕಾಗಲ್ಲ, ಯಾಕಂದ್ರೆ ದೊಡ್ಡ ಅನುದಾನ ಬೇಕಾಗಿರುವಂತ ಅದು ಆಸ್ಪತ್ರೆ ಆಗ್ತದೆ.
ನಿಮಗೇನು ಸರ್
ಹಿಂದೆನೆ ಅಲ್ಲೇ ಮುಖ್ಯಮಂತ್ರಿಗಳೆಲ್ಲ ಇದ್ದಂತ ಜಿಲ್ಲೆಯಪ್ಪ, ಅವರೇ ಆ ಸಂದರ್ಭದಲ್ಲಿ ಮಾಡ್ಬಿಡ್ಬೋದಾಗಿತ್ತು.
ಸರ್ ಏನೋ ಹೇಳಬಾರ್ದು. ಒಂದ್ ಮಾತು ಹೇಳ ನಾನು, ಒಂದ್ ಮಾತು ಹೇಳ.
ಬೇರೆದೆಲ್ಲ ಮಾಡಿದ್ದಾರೆ, ಏರ್ಪೋರ್ಟ್ ಎಲ್ಲ ಮಾಡೋದಕ್ಕೆ ಅಷ್ಟು ದುಡ್ಡು ಖರ್ಚು ಮಾಡಿದ್ದೀರಾ, ಆಸ್ಪತ್ರೆ ಮಾಡಿದ್ರೆ ಇನ್ನೂ ಒಳ್ಳೇದಾಗ್ತಾ ಇತ್ತು.
ನಮ್ಮ ಮುಖ್ಯಮಂತ್ರಿ ಜಿಲ್ಲೆ ಯಡಿಯೂರಪ್ಪನವರಾಗಿದ್ದಕ್ಕೆ ಮೆಡಿಕಲ್ ಕಾಲೇಜ್ ಬಂದಿತ್ತು. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ.
ಆಯ್ತಾ, ಮತ್ತೆ ಆಸ್ಪತ್ರೆ ಮಾಡ್ಬೇಕಿತ್ತಲ್ಲ.
ಅಲ್ಲ, ಮೆಗಾನ್ ಆಸ್ಪತ್ರೆ ತಂದಿದ್ದು ಯಡಿಯೂರ ಯಡಿಯೂರಪ್ಪನವ್ರ ಜೊತೆಗೆ ಬಂಗಾರಪ್ಪನವರು ತಂದಿದ್ದಾರೆ.
ನೀವು ಇಲ್ಲ, ನೀವು ಮೆಡಿಕಲ್ ಕಾಲೇಜ್ ಕೊಡ್ತಿರ್ಲಿಲ್ಲ, ನೀವು ದುಡ್ಡಿಲ್ಲ ಅಂತೇಳಿ ನೀವು ಮೆಡಿಕಲ್ ಕಾಲೇಜ್ ಜಿಲ್ಲಾ ಆಸ್ಪತ್ರೆ ಕೊಡಕ್ಕೆ ಯೋಚನೆ ಮಾಡ್ತೀರ.
ಚನ್ನಬಸಪ್ಪರೇ, ಬಂಗಾರಪ್ಪನವರು ತಂದಿರೋದು, ಮೆಗಾನ್ ಆಸ್ಪತ್ರೆ ತಂದಿರೋದು ಬಂಗಾರಪ್ಪನವರು.
ನೀವು ಇಲ್ಲಿ ಮೆಡಿಕಲ್ ಕಾಲೇಜ್ ಕೊಡ್ತಾ ಇದ್ದೀರಾ. ಯಡಿಯೂರಪ್ಪನವರು ಇದ್ದಿದ್ದಕ್ಕೆ ಮೆಡಿಕಲ್ ಕಾಲೇಜ್ ಆಗಿದ್ದು.
ಆ ಬೇಲೂರ್
ಸೊ ಹಾಗಾಗಿ ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ನನ್ನ ಕೊನೆ ವಿನಂತಿ ಅಂದ್ರೆ,
ಅಂತ ದೊಡ್ಡ ಆಸ್ಪತ್ರೆ ಅವರು ಕಟ್ಕೊಟ್ಟಿದ್ದಾರೆ, ಬಂಗಾರಪ್ಪನವ್ರು ಕೊಟ್ಟಿದ್ದಾರೆ.
ತಮ್ಮಯ್ಯ,
ಮಾನ್ಯ
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ತಮ್ಮ ಎಚ್ ಡಿ
ಆ ನಂತರ ಮೆಡಿಕಲ್ ಕಾಲೇಜ್ ತಂದಿರೋದು ಯಡಿಯೂರಪ್ಪನವರು, ಅದನ್ನು ಹೇಳ್ಬೇಕಲ್ಲ.
ಮಾನ್ಯ ಅಧ್ಯಕ್ಷರೇ, ಸರ್ ನಮಗೆ ಅವಕಾಶ.
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ನೀವು ಪ್ರಶ್ನೆ ಕೇಳಿದಿರಿ, ಅವ್ರು ಸ್ಪಷ್ಟವಾದ ಉತ್ತರ ಕೊಟ್ಟಿದ್ದಾರೆ.
ಅಷ್ಟೇ ಕೂತ್ಕೊಳ್ಳೇಬೇಕು. ಚರ್ಚೆ ಬೇಕಿದ್ರೆ ನೀವು ನೀವು ಚರ್ಚೆಯಲ್ಲಿ ತಗೊಂಡು ಬನ್ನಿ. ಮತ್ತೆ ನೀವು ಕಾಲಿಂಗ್ ಅಟೆನ್ಷನ್ ಬೇರೆ ಚರ್ಚೆ ಅವ್ರು ಹೇಳಿದ್ದಾರೆ, ನಾವು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಚರ್ಚೆ ಮಾಡ್ಲಿಕ್ಕೆ ಹೌದು.
ನಿಜವಾಗ್ಲೂ ಅನ್ಯಾಯ ಆಗ್ತಾ ಇದೆ ಸರ್, ಬಡವರಿಗೆ ಆಗ್ತಿರೋಂತ ಅನ್ಯಾಯ ನೋಡಿ. ನಿಮಗೆ ಸುಮ್ಮನೆ ನಿಮಗೆ ಇದನ್ನ ಕಳಿಸ್ಕೊಡ್ತೀನಿ.
ಅದಕ್ಕೆ ಬಡವರಿಗೆ ಬೇಕಾಗಿ ಕಾಲಿಂಗ್ ಅಟೆನ್ಷನ್ ಅಲ್ಲಿ ತಗೊಳ್ಳಿ, ಚರ್ಚೆ ಮಾಡ್ಲಿಕ್ಕೆ ಅವಶ್ಯ ತಗೊಳ್ಳಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಪ್ಲೀಸ್ ಪ್ಲೀಸ್.
ಇದು ಪ್ರಶ್ನೋತ್ತರ. ನೀವು ಪ್ರಶ್ನೆ ಕೇಳಿದ್ದೀರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಷ್ಟೊತ್ತಿಗೆ ಹೇಳ್ಬಿಡ್ತಿದ್ದೆ ನಾನು, ಇಷ್ಟೊತ್ತಿಗೆ ಹೇಳ್ಬಿಡ್ತಾ ಇದ್ದೆ ಸರ್.
ನೀವು ಕ್ಲಾರಿಫಿಕೇಶನ್ ಕೇಳಿದ್ದೀರಿ, ಅದಕ್ಕೆ ಕೂಡ ಉತ್ತರ ಕೊಟ್ಟಿದ್ದಾರೆ.
ಇದ್ರೊಳಗಡೆ ಕೊಟ್ಟಿದಾರಲ್ಲ ಇವರು.
ಚರ್ಚೆ ಮಾಡಿ ಹೋಗುವಂತ ಅವಕಾಶ ಅಲ್ಲ.
One second please sir, please one second
ಇನ್ನು ಪ್ರತಿಪಕ್ಷ ನಾಯಕರು ಕೂಡ ಮಾತಾಡ್ಲಿಕ್ಕಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
sir, one second sir.
ತಮ್ಮ ಎಷ್ಟೇ
ಮಾನ್ಯ ಅಧ್ಯಕ್ಷರೇ,
Sir ಇದನ್ನು ಗಮನಿಸಿ ಸರ್, ನೀವು ಮೆಡಿಕಲ್ ಕಾಲೇಜ್ನವ್ರು ಕೊಟ್ಟಿರುವಂತ
ಆಯ್ತು
ಮಾನ್ಯ ಅಧ್ಯಕ್ಷರೇ,
ಹಣದ ಲಿಸ್ಟ್ ನೋಡಿಬಿಟ್ರೆ ಬಡವ ಕಟ್ಟಕ್ಕಾಗತ್ತೆ ಸರ್?
ಆಯ್ತು,
ಬಡವ ಕಟ್ಟಕ್ಕಾಗ್ತಾರೆ ಅಂತ ಸಂದರ್ಭ ಕೇಳಿದ್ರೆ ನೀವು ಉತ್ತರ ತಗೊಂಡು ಕೂತ್ಕೊಳ್ಳಿ ಅಂತ ಹೆಂಗಾಗತ್ತೆ ಸರ್?
ಮಾನ್ಯ ಅಧ್ಯ ಮಾನ್ಯ ಅಧ್ಯಕ್ಷರೇ,
ಅದ್ ನೀವು ಅದನ್ನೇ ಕೇಳಿ.
ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಬೇಕಾದ್ರೆ ಮೆಡಿಕಲ್ ಎಜುಕೇಶನ್ ಚರ್ಚೆ ಮಾಡ್ತೀನಿ. ಆ ಯೂಸರ್ ಚಾರ್ಜಸ್ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಅದು ನೋಡ್ಕೊಂಡು ಏನು ಯಾವ ಥರ ತೀರ್ಮಾನ ತಗೊಳ್ಳೋ ಅದ್ರ ಬಗ್ಗೆ ನಾನು ನೋಡ್ತೀನಿ, ಆಯ್ತಾ?
ಸರ್, ಸಂಬಂಧಪಟ್ಟಿದ್ದು ಒಂದೇ ಒಂದು
ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ.
ಎಸ್
ಮಾನ್ಯ ಅಧ್ಯಕ್ಷರ.
ಮಾನ್ಯ
ಹೊಸ
ಟಿ ತಮ್ಮ
ಮೆಡಿಕಲ್
ಅಧ್ಯ ಮಾನ್ಯ
ಆಸ್ಪತ್ರೆ ಬಗ್ಗೆ
ಮೆಡಿಕಲ್
ಅಧ್ಯಕ್ಷರೇ,
ಮುಂದೆ ನೋಡೋಣ.
ಶಿವಮೊಗ್ಗ
ಎಸ್ ಟಿ
ಅವಕ ಮಾನ್ಯ ಅಧ್ಯಕ್ಷರೇ,
ಆಸ್ಪತ್ರೆ ನೀವು ಕಟ್ತೀರಾ ಅವ್ರು ಕಟ್ತಾರ
ತಮ್ಮಯ್ಯ,
ಅವಕಾಶಕ್ಕಾಗಿ ಒಂದ್ ಧನ್ಯವಾದಗಳು.
ತೀರ್ಮಾನ ಮಾಡಿ. ಅವರಾದ್ರೆ ಕಟ್ಕೋಬೇಕು, ನಮಗಾರ ಬಿಟ್ಕೊಡ್ಬೇಕು, ಇಲ್ಲ ನೀವಾದ್ರೆ ಕಟ್ಟಬೇಕು, ಅಷ್ಟೇ ನಮ್ದು.
ಚುಕ್ಕೆ ಗುರುತಿನ ಚುಕ್ಕೆ ಗುರುತಿನ ಪ್ರಶ್ನೆ ಎರ ಚುಕ್ಕೆ ಗುರುತಿನ ಪ್ರಶ್ನೆ ಇನ್ನೂರ ಮೂರು. ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಈ ಒಂದು ಪ್ರಶ್ನೆಯನ್ನ ಕೇಳಿದ್ದೇನೆ.
ಶರಣ್ ಪ್ರಕಾಶ್
ಮಾನ್ಯ
ಚಿಕ್ಕಮಗಳೂರಿನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತೆ ವೈದ್ಯಕೀಯ ವಿಜ್ಞಾನ.
ಉತ್ತರವನ್ನು ಒದಗಿಸಲಾಗಿದೆ.
ಆ ಉತ್ತರ ಕೊಟ್ಟಿದ್ದಾರಂತೆ.
ಉತ್ತರ ಒದಗಿಸಲಾಗಿದೆ ಮಾನ್ಯ ಅಧ್ಯಕ್ಷ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ನೆಚ್ಚಿನ ವೈದ್ಯಕೀಯ ಶಿಕ್ಷಣ.